ನಮಸ್ಕಾರ ಕರುನಾಡು, ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ, ಸೆಲ್ಯೂಟ್. ಸೊ ಗೈಸ್, ಇವತ್ತು ಅಂತಂದ್ರೆ ನಾವು ನಿಯರ್ ಬೈ ಇಪ್ಪು ಎಲ್ಲ ಟೆಂಪಲ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ಆಯ್ತಲ್ಲ. ಆದ್ರೆ ಇನ್ನು ಮೂವತ್ ನಲ್ವತ್ತು ಕಿಲೋಮೀಟರ್ ಇತ್ತು. ಅದಕ್ಕೆ ನಾವು ಇಬ್ರು, ಇವನಿಗೂ ರಜೆ ಸಿಕ್ಕಕ್ಕ ನಾ ಸಹ ಫ್ರೀ ಇರ್ಕಲ್ಲ. ಅದು ಸಂಡೇ ಅಲ್ಲ.
ಇವತ್ತು ಫ್ರೀ ಅಲ್ಲ.
ಅಲ್ಲ, ನಾನಲ್ಲ, ನಾ ಫ್ರೀ ಇರ್ತಿ, ನಾ ಇರ್ತಿ ಫ್ರೀ ಅನ್ಕೊಂಡಿರ್ತೀನಿ, ನಾ ಎಡಿಟ್ ಮಾಡ್ಕ. ಇವನು ಸಹ ಫ್ರೀ ಇರ್ಕಲ್ಲ, ಅದಕ್ಕೋಸ್ಕರ ಸಂಡೇ ಎಲ್ಲ ಪ್ಲಾನ್ ಹಾಕಿತ್ತು ಬೇರೆ ಬೇರೆ ಎಕ್ಸ್ಪ್ಲೋರ್ ಮಾಡೋದು. ಈಗ ಊರ್ ಬದಿನ ವಾಕಿಂಗ್ ಹೊಟ್ಟಿತ್ತು. ಅದೇ ನಿಮ್ಗೆ ಈ ಊರ್ ಬದಿ ವಾಕಿಂಗ್ ಅಪ್ ಪ್ಲೇಸ್ ಹೆಂಗಿತ್ತಂತ ತೋರಿಸ್ತೀವಿ ಬನ್ನಿ. ಎಷ್ಟು ಚಂದ ಇತ್ತು ಕಾಣಿ, ಎಲ್ಲ ಮೋಡ ಎಲ್ಲ ಕೆಳಗ್ ಬಂದು ಅಪಾರ್ಟ್ಮೆಂಟ್ ಸೈಡ್ ಇಲ್ಲಿ ವೆದರ್ ಮೋಡ ಎಲ್ಲ ಒಳ್ಳೆ ಚಿತ್ರ ಬಿಡಿಸ್ದಂಗೆ ಇತ್ತು. ಇಳ್ಕಣ ಮಚ್ಚ, ಎಷ್ಟು ಕೆಳಗ್ ತೋರಿಸುತ್ತೆ ಇಲ್ಕ, ಕ್ರೇಜಿ.
ಅದು ಒಳ್ಳೆ.
ಹ್ಮ್ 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 ಅದು ಕಾಣಿ, ಈಚೆ ಕಾಣ ಇಲ್ಲ, ಎಷ್ಟು ಡೌನ್ ಆಗಿತ್ತು. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದ್ರೆ, ನಮ್ಮ ಕಾರ್ತಿಕ್ ಅವರು ಈಗ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ನೀ ಕಾರ್ತಿಕ್ ಅವರೇ, ಇನ್ಮೇಲೆ ನೀವೇ ವಿಡಿಯೋ ಮಾಡಿ. ಇನ್ನು ಕಾರ್ತಿಕ್ ಎಕ್ಸ್ಪ್ಲೋರ್ ಮಾಡ್ತಾ ಊರನ್ನ. ನಾವು ಇಪ್ಪು ಪ್ಲೇಸ್ ಎಷ್ಟು ಲೈಕ್ ಇತ್ತು ಅಂತ ತೋರಿಸ್ತಾನೆ. ಫುಲ್ ಅಪಾರ್ಟ್ಮೆಂಟ್, ಇನ್ನೆಲ್ಲ ಬ್ಯಾಕ್ ಗ್ರೌಂಡು ಅಪಾರ್ಟ್ಮೆಂಟ್ ಕೇಳ್ತಿಲ್ಲ ಏನೋ ಅವ್ರಿಗೆ. ಕ್ರೇಜಿ.
ಈಗ ಎಂತ ಹೇಳ್ಕೊಳ್ಳ ನಾನೀಗ?
ನೀ ಅಂತಾರು ನಿಂಗೆ ಇಷ್ಟ ಬಂದ ಮಾತಾಡ, ನಿಂದೆ ವೇದಿಕೆ ಈಗ.
ಮಾತಾಡೋದು ಎಂತ ಮಾತಾಡೋ ಮಾರ.
ನೀ ಸೀನಿಯರ್ ಅಲ್ಲ, ನಾನು ಈಗೀಗ ಬಂದದ್ದು ಇಲ್ಲಿಗೆ.
ಹ್ಮ್ ಇದು ಎಂತ ಸೀನಿಯರ? ಹ್ಮ್ ಇಲ್ಲಕ್ಕಿಂತ ಬೆಂಗಳೂರು ಒಳ್ಳೆ ಗಮ್ಮತ್ತಾತ.
ಬೆಂಗಳೂರು ಲೈಕ್ ಅದು.
ಹ್ಮ್
ಬೆಂಗಳೂರು ಹಂಗೆ ಎಂತ ಬೇಕಾದ್ರೂ ವಿಡಿಯೋ ಮಾಡ್ಕೊಂಡು ಎಲ್ಲ ಬೇಕಾದ್ರೂ ಎಕ್ಸ್ಪ್ಲೋರ್ ಮಾಡ್ಕೋ ಇಲ್ಲ.
ಅದೇ.
ಆದ್ರೆ ಇಲ್ಲ,
ಇಲ್ಲ, ಲಿಮಿಟೆಡ್ ಸೋರ್ಸ್ ಜಾಸ್ತಿ ಅಂತ ಇದೆ.
ಜಾಸ್ತಿ ಪ್ಲೇಸ್ ದೂರ ದೂರ ಇದ್ರು ನಮ್ಗೆ ಹಾಪಕ್ ಬೇಜಾರಲ್ಲ.
ಇದ್ರು ಬಟ್ ದೂರ ದೂರ. ನಮ್ಗೆ ಲಗ್ತಿಲ್ಲ.
ಹಾ, ಹಾಪಕ್ ಬೇಜಾರಲ್ಲ.
ಓಕೆ. ಹ್ಮ್
ಅವ ಐದ್ ಕಿಲೋಮೀಟರ್ ಇದ್ದವನ ಮೊನ್ನೆ ಒಂದು ವಿಡಿಯೋ ಮಾಡೋಕೆ ಎರಡ್ ದಿನ ಹೋಯ್ತಾ, ಇನ್ನೂರ್ ಇನ್ನೂರು ರೂಪಾಯಿ ಅಂತ ಹಾಪಕ್ ಇನ್ನೂರ್, ಬಪ್ಪಕ್ ಇನ್ನೂರು, ಎಂಟ್ನೂರು ರೂಪಾಯಿ ಹೊಡಿ ನಮ್ದು.
ಹ್ಮ್
ಒಂದು ವಿಡಿಯೋ ಮಾಡೋಕೆ ಎಂಟ್ನೂರು ರೂಪಾಯಿ.
ಇನ್ನೂರು ಇನ್ನೂರು ನಾನ್ನೂರು.
ಅಲ್ಲ ಅಲ್ಲ, ಅವನು ಕರೆಕ್ಟ್ ಅವನ ರಿಟರ್ನ್ ಹಾ ಎರಡು ದಿನ ಹಾ ಎಂಟ್ನೂರು ರೂಪಾಯಿ ಒಂದೊಂದು ವಿಡಿಯೋ ಖರ್ಚು ಮಾಡ್ರೆ
ಹಾ, ಏಳು ದಿನ ಏಳು ದಿನ ಕಂಟಿನ್ಯೂ ಮಾಡಿತದ. ಆದ್ರೆ ಅಲ್ಲಿ ಹೊಯ್ ವಿಡಿಯೋ ಮಾಡ್ಕಾ ಇಲ್ಲ ಅಷ್ಟು.
ಅಲ್ಲೂ ಸ್ಯಾಟಿಸ್ಫೈ ಇನ್ನೂ ಬೇಜಾರಾದ್ದೆ ಅಂತಂದ್ರೆ ಅಲ್ಲಿಗೆ ಹೋಗಿ ವಿಡಿಯೋ ಮಾಡೋಕಾಗಲ್ಲ.
ಹ್ಮ್ ಮಾಡುತ್ತೆ, ಬಟ್ ಅಷ್ಟು ನಮ್ಗೆ ಮಾಡೋದ್ ನೆಮ್ಮದಿ ಸಿಕ್ಕಲ್ಲ ನಮ್ಗೆ, ಲೈಕ್ ಇದು ನೋಡಿ.
ಪರ್ಮಿಷನ್ ಬೇಕಮ್ ಡಿ ಸಿ. ಅಲ್ಲಿ ನಾವು ರಾತ್ರಿ ಅಲ್ಲ, ನಾ ಬೆಳಗಿನ ಬೆಳಗಿಂದ ಮಧ್ಯಾಹ್ನ ಅಲ್ಲ, ಸಾಯಂಕಾಲದವರೆಗೆ ಇದ್ದು ಬದ್ದು ಸೋರ್ಸ್ ಅಲ್ಲೆಲ್ಲ ಹುಡುಕಿ ಅದ್ರದ್ದು ಇತಿಹಾಸ ಎಲ್ಲ ತಿಳ್ಕೊಂಡು ಅಲ್ಲಿ ಫೋಟೋ ಎಲ್ಲ ತೆಕ್ಕೊಂಡು ಒಳ್ಳೆ ಪ್ರಾಕ್ಟೀಸ್ ಮಾಡ್ಕ ಅಲ್ಲೋ ಈಗ ಕೇಂಡ್ರೆ ಹಾ ಯೂಟ್ಯೂಬ್ ಈಗ ಪರ್ಮಿಷನ್ ಲೆಟರ್ ಇದೆ ಕೇಂಡ್ರೆ ಆಯ್ತು.
ಹ್ಮ್ ಹ್ಮ್ ಒಳ್ಳೆ ಇದ್ ಮಾಡಿ ತೋಳ್ಕಿಯ. ಹ್ಮ್ ನಾವು ಹಿರ್ಕಂತಲ್ಲೇ
ಆದ್ರೂ ಅಲ್ಲೆಲ್ಲ ಮಾಡಿ ಬಂದಿತ್ತು ವಿಡಿಯೋ ಅಲ್ಲಲ್ಲಿ ಹೆಚ್ಚು ಒಂದ್ಸರಿ ಅವರು ಅಬ್ಜೆಕ್ಷನ್ ಹಾಕ್ರ ಮೇಲೆ ಅದು ಮನ್ಸಿಂದ ಸ್ಯಾಟಿಸ್ಫ್ಯಾಕ್ಷನ್ ಇಪ್ಪುದಿಲ್ಲ ವಿಡಿಯೋ ಮಾಡೋಕೆ.
ಚೂರ್ಪರ್ ಮಾಡಿತ್ತು.
ಅದ್ರ ಮೇಲೆ ಎಂತ ಮಾಡುದು ಮಾರ, ಸಾ ಒಂದ್ಸಿ ಹೊತ್ತು ಇಷ್ಟೆಲ್ಲ ಪ್ಲಾನ್ ಆಯ್ಕೆ ಬಂದು ಗೊತ್ತಿಲ್ದಿದ್ದು ಊರಿಗೆ ಬಂದು
ಹ್ಮ್
ನಾವು ಇಲ್ಲಿನವ್ರು ಅಲ್ಲಿನವ್ರು ಅಂದ್ರು ಇಲ್ಲ ಬ್ರೋ ಅಂತ. ನಾವು ಉಡುಪಿಯಿಂದ
ನಮ್ಮದು ಯಾರಾಗ್ಲಿ ಎಲ್ಲ ಏನು ಕೇಳ್ಕಿರ್ಲ ಕೇಳ್ಕಿರ್ಲ ಮಾಡ್ರಿ ಸರ್.
ನಮ್ಮ ಬದಿಯಾರೆ ನಾವು ನಾರ್ಮಲ್ ಆಗಿ ಎಕ್ಸ್ಪ್ಲೋರ್ ಮಾಡೋಕೆ ತುಂಬಾ ಪ್ಲೇಸಿಗೆ ಹೋಗಿದೆಯಲ್ಲ, ಅಲ್ಲೆಲ್ಲ ಹೆಂಗಂದ್ರೆ ನಾರ್ಮಲ್ ಆಗಿ ಫಸ್ಟ್ ಅಬ್ಜೆಕ್ಷನ್ ಹಾಕ್ತಾರೆ, ಆಮೇಲೆ ಹೇಳೋದು ಅಣ್ಣ ನಾವು ಇಲ್ಲೇ ಅಣ್ಣ ಇದೇ ಊರಣ್ಣ ಜಸ್ಟ್ ಒಂದು ಮಾಡ್ಕೋ ಯಾರು ಕಾಣ್ತಿಲ್ಲ, ಅಡ್ಡಿಲ್ಲ ಅಡ್ಡಿಲ್ಲ ಮಗ ಅಡ್ಡಿಲ್ಲ ಮಾಡ್ಕೋಗ ಅಂತ.
ಹ್ಮ್ ಹ್ಮ್ ಮತ್ತೆ ನಿಂಗೆ ಇವು ಎಂತ ಗೊತ್ತಿದ
ಈ ಹೂ ನೋಡಿ ನಂಗೆ ಹೇಳ್ತಾ, ಇದು ಶಿವನ್ ಫೇವ್ರೇಟ್ ಎಕ್ಕದು.
ಪಾಸಪ್ಪ ಎಲ್ಲ ಕಂಬ ನೀ ನಾವೆಲ್ಲ ಓದಿ ಮುಗಿಸಿ ಆಯ್ತು ಬಜ್ಜ ಪಾಸಪ್ಪ ಎಲ್ಲ ಕಂಬ ಈಗ.
ನಿಂದು ಲೈಫ್ ಹಂಗೆಲ್ಲ ಮೊದ್ಲೆಲ್ಲ ಫೇಲ್ ಆಗಿದ್ದಿತ್ತು, ಈಗ ಒಂಚೂರು ಪಾಸ್ ಆಪ್ ದಾರಿಗೆ ಹೋತಿತ್ತು ಅಷ್ಟೇ,
ಹ್ಮ್ ಅದೇ ಕಂಡ ಪಾಸ್ ಆಯ್ತು ನಾವು ಎಲ್ಲ ಪಾಸ್
ಎಲ್ಲ ಪಾಸೆ.
ಫೇಲ್ ಆದ ಯಾವುದಿಲ್ಲ, ಎಲ್ಲ ಪಾಸ್ ಆಗಿ ಬಂತು ನಾವು ಇಲ್ಲಾರ.
ನಾನು ಎಲ್ಲರಿಗೂ ಒಂದು ಕಿವಿ ಮಾತು ಹೇಳೋದು ಅಂತ ಗೊತ್ತಾ, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ನೀವು ನಿಮ್ಮ ಗೋಲನ್ನು ಸೆಟ್ ಮಾಡ್ಕೋಬೇಡಿ. ನಿಮ್ಗೆ ಎಂತ ಇತ್ತೋ ಅದು ಮಾಡಿ. ಎಂತಕಂದ್ರೆ ನೀವು ಎಂತ ಮಾಡ್ಕನ್ಸ್ಕೊಂಡಿರಿ, ಅಥವಾ ನೀವು ಈಗ ಕಾಣಿ ಯಾವುದೋ ಒಂದು ಗೊತ್ತಿಲ್ದಿದ್ದು ಎಲ್ಲರಿಗೂ ಗೊತ್ತಿಲ್ದಿದ್ದು ಸೋರ್ಸ್ ಹಂಗೆ ಸೋರ್ಸ್ ಹಂಗೆ ಎಂಥದ್ದು ಒಂದು ಅಚೀವ್ ಮಾಡ್ಕೊಂತ ಇದ್ರೆ ಅವ್ರು ಅಬ್ಜೆಕ್ಷನ್ ಆಗ್ತಾರೆ. ಎಂತಕಂದ್ರೆ ಅವ್ರಿಗೆ ಗೊತ್ತೇ ಇಪ್ಪುದಿಲ್ಲ. ಇವನ್ ನಂದು ಅದೇ ಅದು.
ಹ್ಮ್
ಸೊ ಅದಕ್ಕೆ ನಿಮ್ಗೂ ಒಂದು ಕಿವಿ ಮಾತು ಮಾಡಿ ಮಾಡಿ.
ಆದ್ರೆ ನಾವು ಓದೋದಂಗೆ ಅಂತ ಗಮ್ಮತ್ತಿ ಐತ ಕಾಲೇಜ್ ವಾಪಸ್ ಹಿಂಗಲ್ಲ
ಇಲ್ಲ ಊರ್ ಬದಂಗೆ ಕಾಲೇಜಿಗೆಲ್ಲ ಹೋಗ್ತೀವಿ ಹೋಗ್ತು.
ಗಮ್ಮತ್ತಿ ಐತಿ ಕಾಲೇಜ್ ಆತ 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 ಏನ್ ನಮ್ಗೆ ಅಂಶ ಆಯ್ತು, ಎಲ್ಲರೂ ಹೊರಗೆ ಕೆಲಸ ಮಾಡುವ ಇಲ್ಲ ಬೇಡ.
ಆಮೇಲೆ ಕಾಲೇಜ್ ನಮ್ಮ ಕಾಲೇಜ್ ಮುಗ್ದ್ರೆ ಮೇಲೆ ನಂಗೆ ಅನ್ಸುದು ಎಂತಂದ್ರೆ ಮನೆ ಕುಕ್ಕ ಡಿಪ್ರೆಷನ್ಗೆ ಹೋಗಿದ್ವಿ.
ಹ್ಮ್ ನಮ್ಗೊಂದು ಒಳ್ಳೆ ಆಯ್ತ, ನಮ್ಗೆ ಸೀದಾ ಕಾಲೇಜ್ I T I ಮಾಡೋಕ್ಕೂ ಪಟ್ಟ ಕೆಲಸ ಸಿಕ್ ನಮ್ಗೊಂದು
ನಾನು ರೂಮ್ ಒಳಗೆ ಕೂತ್ಕೊಂಡು ಹ್ಯಾಂಗ ಐದೆ ಅಂದ್ರೆ ಇನ್ನೊಂದ್ ಬದಂಗೆ ನಂದೇ ವೈಯಕ್ತಿಕವಾದ ಟೆನ್ಷನ್.
ವೈಯಕ್ತಿಕ ಟೆನ್ಷನ್.
ಹಾ ಸಾಲ ಗೀಲ ಮಾಡ್ಕೊಂಡು ಹೇಗೆ ನನ್ನ ಅಂತೂ ನನ್ನ ಜಾಲಾಡಿ ಬಿಟ್ರು.
ಹ್ಮ್ ಲಾಸ್ಟಿಗೆ ಒಂದು ಕೊಡ್ತಾರ ಕೊಡಕ್ಕಿದೆಲ್ಲ ಪೂರ್ತಿ. ಹ್ಮ್
ಹೇಗೋ ಸಾಲದಿಂದ ಹೊರಗೆ ಬಂದೆ.
ಸಾ
ಈಗ ನೆಮ್ಮದಿ ಅಂದ್ರೆ ಇನ್ಕಮ್ ಒಂದ್ ಲೆವೆಲಿಗೆ
ಬಪ್ಪು ವಾರ.
ಅಂದ್ರೆ ಈಗ ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಗಿಲ್ಲ ಅಂತಲ್ಲ, ಇನ್ನು ಸ್ಟಾರ್ಟಿಂಗ್ ನಾವು ಅನ್ಸ್ಕೊಂಡದ್ದ ಲೆವೆಲ್ಗೆ ಹೋಗಿಲ್ಲ, ಶುರು ಆಯ್ತು.
ಹ್ಮ್ ಹ್ಮ್ ಅದೇ.
ನಮ್ಮ ಊರ್ ಬದಂಗೆ ಬೇಡ ನಮ್ಮನೆಂಗ ಅನ್ಸ್ಕೊಂತಿದ್ರು. ಈಗ ಗಂಡು ಊರ್ ಬಿಟ್ಟು ಸುಮ್ಮನೆ ಅಲ್ಲಿ ಎಂಥದ್ದು ಮಾಡ್ತಿತ್ತು, ವಿಡಿಯೋ ಮಾಡ್ತಿತ್ತಂತ. ಗುಟ್ಟಿನ ಗಂಡು ಎಂಥದ್ದು ಇನ್ಕಮ್ ಅರ್ನಿಂಗ್ ಮಾಡತ್ತಂತಾನು ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ದುಡಿತಿದ್ದೀನಿ, ಮೈಕು ಸಹ ತಕೊಂಡಿದ್ದೀನಿ ಫಸ್ಟು ಟ್ರೈಪಾಡು. ಮೊನ್ನೆ ಆಕ್ಚುಲಿ ನಮ್ದು ಪ್ಲಾನ್ ಎಲ್ಲ ಫಸ್ಟಿಗೆ ಇದಿತ್ತೆ ಸ್ಯಾಂಡಿಸ್ ತಕಂದು.
ಹ್ಮ್
ಮೊನ್ನೆ ಏನೋ ನಮ್ ಬ್ಯಾಡ್ಲಕ್ಕಿಗೆ ಸಂಡೇ, ಹೌದು ಸಂಡೇ ಇಡೀ ಗಮ್ಮತ್ ಮಾಡ್ತೆ ಸ್ಯಾಂಡಿಸ್ ತಕೊಂಬ ಒಂದ್ ನೆನಪು ಹೋಯ್ತು.
ಹ್ಮ್ ನೆನಪಿಲ್ಲ ಇಲ್ಲ.
ಫಸ್ಟ್ ಎಲ್ಲ ಗಮ್ಮತ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಸ್ಯಾಂಡಿಸ್ಕ್ ನೆನ್ಪಿದ್ರೆ ಅಷ್ಟು ದುಡ್ಡಂಗೆ ಒಳ್ಳೆ ಸ್ಯಾಂಡಿಸ್ಕ್ ತಕೊಂಡಿತ್ತು.
ನೆನಪಿದ್ದೀರಾ ಆ ದುಡ್ಡಕ್ಕೆ ಹಾಕಿ ತಗಂತಿತ್ತು.
ಈಗ ತಕೊಂಡದ್ದು ಏನ್ ಕೆಟ್ಟದಲ್ಲ, ಮೂರುವರೆ ಸಾವಿರ ಕೊಟ್ಟಿತ್ತು ಅದು.
ನಮ್ ರೇಂಜಿಗೆ ಓಕೆ.
ಈಗ ಪಿರಿ ಪಿರಿ ಮಳೆ ಬಪ್ಪಕ್ ಶುರುವಾಯ್ತು.
ಮಳೆ ಮೋಡ ಆಯ್ತು ಮಾರ.
ಹ್ಮ್ ಸಣ್ಣಕ್ ಮಳೆ ಬತ್ತಿತ್ತು.
ಈಗ ಜಲ್ಲ ಅಂದ್ ಮಳೆ ಬಂದ್ರೆ ಅವು ಹೊಡ್ಕತ್ತಿ ಈಗ.
ಮೊನ್ನೆ ಮೊನ್ನೆ ಅಂತ ಅದ್ ಗೊತ್ತಾ ಒಂದು ಇನ್ಸಿಡೆಂಟ್, ನಾವು ಊಟಕ್ಕೆ ಹೋಯ್ಕೆ ಇತ್ತು ಬೇಗ. ನಾವು ರೆಗ್ಯುಲರ್ ಆಗಿ ಊಟ ಮಾಡೋದು ಹೋಟ್ಲು ಕ್ಲೋಸ್. ಆಮೇಲೆ ಎಂತ ಮಾಡ್ತೇಳೆ, ಹೋಯ್ತು ಅಲ್ಲಿ ಕ್ಯಾಂಪಸ್ಸಿಗೆ ಹೋಗಿ ಎಂತಾರು ತಿನ್ಬೇಕಂದ್ರೆ ಅಲ್ಲಿ ಕ್ಯಾಂಟೀನ್ ಕ್ಲೋಸ್. ಆಮೇಲೆ ಒಂದ್ ಮಳೆ ಹೊಡುತ್ತೀಗ ಓಡ್ತ ಕಾಣಿ ಇಬ್ರು.
ಹ್ಮ್
ಆ ಅದಣ್ಣ ಒಂದು ಅವರೇಜ್ ಒಂದು ಕಿಲೋಮೀಟರ್ ಹತ್ರ ಹತ್ರ ಓಡಿತ್ತು ಅದು.
ಹ್ಮ್
ಈ ರಾತ್ರಿ ಕಟ್ಟಂಗೆ ಈ ಸ್ಲಿಪ್.
ಅದೇ ಎಲ್ಲಿಗೆ ಹೋದ್ದೆಲ್ಲ ಅವ್ರ ಮನೆ ಉಂಕೋತ್ಕ.
ಹಾ ಹೌದೌದು, ನಮ್ಗೆ ಯಾರು ಡೈಲಿ ಊಟ ಮಾಡತ್ತಲ್ಲ ನಾವು, ಅವ್ರು ಹೇಳಿದ್ರು ಬನ್ನಿ ಮಗ ಮನೆಯಲ್ಲೇ ಇವತ್ತು ಬನ್ನಿ ಮನೆಗೆ ಅಂತ.
ಹ್ಮ್
ನಾವು ಹುಡ್ಕೋಯ್ತು,
ನಮ್ದು ಮಸೀದಿ ಹಂಗಿತ್ತಂದ್ರೆ ನಮ್ಗೆ ಅವ್ರ ಮನೆ ಗೊತ್ತಿಲ್ಲ.
ಅವ್ರ ಮನೆಗೆ ಗೊತ್ತಿಲ್ಲ, ಅವ್ರು ಕಾಲ್ ಎತ್ತಲ್ಲ.
ಹ
ರಿಟರ್ನ್ ಬಪ್ಪತ್ತಿಗೆ ಮಳಿ ಹುಚ್ಚು ನಾಯಿ ಹೊಡೆದಂಗ್ ಹೊಡಿತ. ಈಗ್ಲೂ ಹೊಡಿತಿತ್ತು, ಮಳಿ ಬತ್ತಿತ್ತು.
ಇದೆಲ್ಲ ಮಳೆಯಾ
ಇದೆಲ್ಲ ಮಳಿ ಅಲ್ಲ, ಆದ್ರೂ ಜ್ವರ ಬಪ್ಪಕ್ಕೆ ಈ ಮಳಿ ಸಾಕಂಬ್ರು.
ಸಾಕು. ನಮ್ಮ ಮೊದಲೇ ಥಂಡಿ.
ಗಮ್ಮತ್ ಮಾಡಿ ನಂಗೂ ಒಳ್ಳೆ ಒಳ್ಳೆ ಕಂಟೆಂಟ್ ಇತ್ತು ಮಂಡಂಗೆ, ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡ್ಕಂತ ಇತ್ತು.
ಹ್ಮ್
ಬಟ್ ಇಲ್ಲ ಎಂತದೂ ಇಲ್ಲ.
ನಮ್ಗೆ ಬೇಕಾದ ರಿಸೋರ್ಸಸ್ಸೇ ಇಲ್ಲ,
ನಾವು ನಾವು ನಾರ್ಮಲ್ ಆಗಿ ಗಮ್ಮತ್ ಮಾಡ್ಕೊಂಡು ಪ್ರ್ಯಾಂಕ್ ಮಾಡ್ಕೊಂಡು ಅದೆಲ್ಲ ಮಾಡಿದಾರೆ ಇಲ್ಲೂ ವಿಡಿಯೋ ಮಾಡ್ಲಾಕ. ನಮ್ ಸ್ಟಾರ್ಟಿಂಗ್
ಅಷ್ಟೇ ರೆಸ್ಪಾನ್ಸ್ ಸಿಕ್ಕುದಿಲ್ಲ. ಮತ್ತೆ ಇಲ್ಲ ರೆಸ್ಪಾನ್ಸ್ ಇಲ್ಲ.
ಮತ್ತೆ ಇಲ್ಲ ಕನ್ನಡನೇ ಬರ್ತಿಲ್ಲ ಹೆಚ್ಚಿನವರಿಗೆ, ಬೇರೆ ಭಾಷೆ,
ಎಲ್ಲ ಎಲ್ಲ ತೆಲುಗು ತಮಿಳು ಅವ್ರ ಭಾಷೆ ನಮ್ಗೆ ಗೊತ್ತಿಲ್ಲ.
ಅವ್ರ ಭಾಷೆ ನಮ್ ಬರ್ತಿಲ್ಲ. ಹಿಂದಿ ಯಾರೋ ಓಕೆ, ನಮ್ಗೀಗ ಹಿಂದಂಗೆ ವಿಡಿಯೋ ಮಾಡೋಕ್ ಮನ್ಸಿಲ್ಲ.
ಹ್ಮ್ ಅಷ್ಟೇ.
ಫಸ್ಟ್ ಕನ್ನಡದಂಗ ಒಂದ್ ಲೆವೆಲಿಗೆ ವಿಡಿಯೋ ಮಾಡ್ಕೊಂಡೆ ಹೆಸರು ಮಾಡ್ಕೊಂಡ್ಕಂತ ಇತ್ತು.
ಹ್ಮ್ ಇದೆ.
ಆಮೇಲೆ ಕಾಂಬ ವೆದರ್ ಹಂಗೆ ಅದೇ ಒಳ್ಳೆ ಮಾತ್ರ.
ಆಮೇಲೆ ಆಲ್ ಇಂಡಿಯಾ ಪರ್ಮಿಟ್ ನಮ್ದು. ಆಮೇಲೆ
ಊಟದ ಒಂಚೂರು ರಗಳಿ ಅಂದಾಗಂದ್ರೆ ದಿನ ಅಲ್ಲವ್ರು ನಮ್ದೆಲ್ಲ ಹೆಂಗಂದ್ರೆ ರಸಮ್ ಅಲ್ಲ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಅಲ್ಲ, ಸಾರಲ್ಲ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಮೂರ್ನಾಲ್ಕು ತರಕಾರಿ ಇರೋದು. ಇವ್ರದ್ದು ಹಂಗಲ್ಲ, ಮನೆಗಿದ್ದದ್ದು ಎಲ್ಲ ತರಕಾರಿ ಹಾಕ್ತಾರ.
ಮಿಕ್ಸ್
ಅಷ್ಟು ಮಿಕ್ಸ್ ಹಾಕಿ ಹೊಡೆದ್ರೆ ಮಾತ್ರ ನಮ್ಗೆ ಮಾಡೋ ದಿನ ಕೂಕಂ ಕಾತಿಲ್ಲ, ನಿತ್ಕಂ ಕಾತಿಲ್ಲ, ಓಡ್ತಾ ಕಣಕ್ ಬರೀ.
ನಂಗೆ ಬೆಸ್ಟ್ ಆಯ್ತು.
ನಂಗೆ ಅದಾತಿಲ್ಲ. ಅದು ಬಿಟ್ರೆ ದಿನ ಚಿಕನ್ ಶೇರ್ವಾ ಶೇರ್ವಾ ತಿಂದು ತಿಂದು ಮೈಯಂಗೆಲ್ಲ ಗುಳ್ಳಿ ಗುಳ್ಳಿ ಆಗಿ ಹೋಯ್ತು ಹೀಟಿಗೆ.
ಸರ್ ಫೇಮಸ್. ನಾವೊಂದೊಂದು ಏಳೆಂಟು ತಿಂಗಳಾಯ್ತು ಈಚೆಗೆ, ನಂಗೆ ಅಭ್ಯಾಸ ಆಗೋಯ್ತು.
ನಂಗೆ ಇಲ್ಲ, ನಾನು ಅದಕ್ಕೆ ಒಂದೊಂದ್ ದಿನ ದೋಸೆ ತಿನ್ಕೊಂಡೆ ಆಯ್ಕಂತ, ಒಂದೊಂದ್ ದಿನ ಊಟ ಮಾಡ್ತೀನಿ. ಕೆಲವು ಸರಿ ಫ್ರೈಡ್ ರೈಸ್ ಎಲ್ಲ ತಿನ್ಬೇಕು ಗೊತ್ತಿಲ್ಲ
ನಮ್ ಡೈಲಿ ಫ್ರೈಡ್ ರೈಸ್
ನಂಗೆ. ಫ್ರೈಡ್ ರೈಸ್ ಎಲ್ಲ ಅದೇ ಸ್ಟೈಲ್ ಅದು ಅಂತ ಗೊತ್ತಿಲ್ಲ.
ಹಿಂಗಪ್ಪ.
ವಿಡಿಯೋ ಮಾಡ್ಕಂತ ಆಸೆ ಇತ್ತು ಇವತ್ತು. ನಾವು ಮಾತ್ರ ಇತ್ತಲ್ಲ, ಎಂಥದೇ ಇರ್ಲಿ, ಕಂಟೆಂಟೇ ಇಲ್ಲದೆ ಇರಲಿ, ಎಂಥವ್ರು ಒಂದು ಕಂಟೆಂಟ್ ಕೊಟ್ಟಾರ.
ಬೆಂಗಳೂರಿಗೆ ಒಂದ್ಸಲ ಶಿಫ್ಟ್ ಆಗಲಿ, ಒಳ್ಳೊಳ್ಳೆ ಕಂಟೆಂಟ್ ಬರ್ತದೆ.
ಆಮೇಲೆ ಕಾಣಿ ಇವ ಇಲ್ ಇವ ಆಲ್ಮೋಸ್ಟ್ ಅಲ್ಲೂ ಅವ್ರ ಮೇಲೆ ಇವ ಬ್ಯುಸಿ ಆತ. ನಾವು ಒಬ್ಬ ಇದ್ರು ಕಾಣಿ ಕಂಟೆಂಟ್ ಪ್ಲಾನ್ ಮಾಡೋಕೆ ತುಂಬಾ ಇತ್ತು. ನಾನು ಫಸ್ಟ್ ಪ್ಲಾನ್ ಮಾಡ್ಕೊಂಡ್ ಬಂದದೆ ನಾವು ಬೆಂಗಳೂರು ಹಂಗೆ ಎಲ್ಲ ಮಾಡ್ಕಿವ ರಪ್ಪ ಅಲ್ಲಿಗೆ ಶಿಫ್ಟ್ ಆತ ಅಂತ. ನಮ್ ಬ್ಯಾಡ್ ಲಕ್.
ಹ್ಮ್ ಬಂದ ಒಂದ್ ತಿಂಗಳು ಆಯ್ತು ಅಲ್ಲ ನಿನ್ನೆ ಇವಾಗ.
ಇವನೇನು ಒಂದ್ ತಿಂಗಳ ಅತ್ತೆ ಬಂತು ಆಲ್ಮೋಸ್ಟ್.
ಹ್ಮ್
ಇನ್ನು ಶಿಫ್ಟ್ ಮಾಡೋದು ಲೇಟ್ ಇತ್ತಂತೆ. ಇಲ್ಲಿ ವೆದರ್ ಕಾಣ್ ಮಚ್ಚ, ಬ್ಯಾಕ್ಗ್ರೌಂಡ್ ಕ್ರೇಜಿ.
ಒಳ್ಳೆ ಆಯ್ತು. ಬ್ಯಾಕ್ಗ್ರೌಂಡ್ ಆಚೆ ಕಾಣ್ ಮತ್ತೆ ಇಲ್ಲಿ ತೋರ್ಸು. ನೀವು ಕಾಣಿ ಆಚೆ ತೋರ್ಸು ಕಾಣಿ.
ಹ್ಮ್ ಇಲ್ಲಿ ಕಾಣಿ ಕಾಣಿ ಹೇಳೋ ಮಚ್ಚ ಹೆಂಗಿದೆ.
ಹ್ಮ್ ಒಳ್ಳೆ ಆಯ್ತು ವೆದರ್.
ಮಳೆ ಹನಿತಿತ್ತು.
ಹ್ಮ್
ನನ್ನ ಮಮ್ಮಿ ಕಂಡ್ರೆ ಬೈತಾಳ, ಮಳೆಗೆ ನೆನಿಬೇಡ ಅಂತ.
ನಾ ಮನೆಗೆ ನೆಟ್ ತಗೊಂಡೆ. ಬಿಸಿಲು ಮಳೆ ಇಲ್ಲ, ಬಿಸಿಲು
ಆಚೆ ಸೈಡ್ ಬಿಸಿಲು, ಈಚೆ ಸೈಡ್ ಮಳೆ ಹೊಡಿತಿತ್ತು ಅಷ್ಟೇ.
ಅದ ಸೂರ್ಯ ಮುಳುಗ್ತಿತ್ತಲ್ಲ.
ಇಲ್ಲಿ ನಮ್ದು ಒಳ್ಳೆ ವ್ಯೂ ಕಾಣ್ಕರಿ, ದೂರ ಹೋಗ್ಬೇಡ, ನಮ್ದು ಟೆರೆಸ್ ಹಂಗ್ ನಿಂತ್ಕೊಂಡೆ ಕಂಡ್ರೆ ಸಾಕು, ಒಳ್ಳೆ ಸೈಕ್ ವ್ಯೂ.
ಹ್ಮ್ ಹ್ಮ್
ಮತ್ತೆ ಇಲ್ಲೊಂದು ಅಂತ ಹೇಳಿ, ಇಲ್ಲಿ ನಿಯರ್ ಬೈ ಹಂಗ್ ಜಿಮ್ಮೇ ಇಲ್ಲ,
ಹ್ಮ್ ಜಿಮ್ ಇತ್ತ, ಕಾಲೇಜ್ ಜಿಮ್ ನಮ್ ಬಿಡೋ ಇಲ್ಲ, ಬೆಸ್ಟ್ ಬೆರ್ಸಿ ಹೊಡಿತ್ರು ಹೊರ.
ಕಾಲೇಜ್ ಜಿಮ್ I D card ಕೇಳಿದಿರು ಈ ಟ್ರೈನರ್ ಅವರು ಲಕ್ಕಿ ಟ್ರೈನರ್ ಇದ್ದಿರು ಲಾಸ್ಟಿಗೆ ವರ್ಕೌಟ್ ಮಾಡಿ ಬಿಟ್ರೆ ಸಾಕಿ.
ಹ್ಮ್ ಕೋಲಾರದಂಗಿತ್ತ, ಬಟ್ ಹೊಯ ಬೇರೆ ಆಗಲೇ
ಕೋಲಾರದಂಗೆ ನಾವು ಒಂದು ಜಿಮ್ಮಿಗೆ ಹೋಯ್ಕಾರ ಸಾಧಾರಣ ಸಾಧಾರಣ ಎಷ್ಟು ದೂರ ಹೋಯ್ಕ್ ಮಾರ, ಐದಾರು ಕಿಲೋಮೀಟ್ರ್.
ಐದ್ ಐದಾರು ಕಿಲೋಮೀಟರ್ ಇರ್ತದೆ. ಐದಾರು ಕಿಲೋಮೀಟರ್ ದೊಡ್ಡದ ಅಲ್ಲ.
ಹಾಪುದು ಮ್ಯಾಟ್ರ್ ಅಲ್ಲ, ರಿಟರ್ನ್ ಬಪ್ಪುದ್ ಮ್ಯಾಟ್ರ್.
ಅದೇ
ಪಾಪಕ್ಕೆ ಆರಾಮ್ಸೆ ಹೋಯ್ಲಕ್.
ಸಣ್ಣ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಇದ್ದೀರಾ?
ನೀವೆಲ್ಲ ಸ್ಕ್ಯಾನರ್ ಹಾಕ್ತಿ ದುಡ್ಡು ಹಾಕಿ ಗಾಡಿ ತಕಂತ.
ಅವು ಮಾತ್ರ ನಿಮ್ಮ ಹಿತಲ್ಲಿ ಒಂದು ಗಾಡಿ ತಗೊಂತ ನಾವು ಸಣ್ಣದ ಕಾಂಬ ಬೆಂಗಳೂರಲ್ಲಿ ಮತ್ತೆ ತಗೊಂಡ್ ಟ್ರೈ ಮಾಡೋ ಮತ್ತೆ ಫಸ್ಟ್ ಒಂದು ಸಣ್ಣ ಒಂದು ಗಾಡಿ ತಗೊಂಬ.
ನೀವು ಅನ್ಸ್ಕಂದ್ರಿ ಕಂಟೆಂಟ್ ಕ್ರಿಯೇಟ್ ಮಾಡೋದು, ಈಗ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಎಲ್ಲ ಈಸಿ ಅಂತ. ಈಸಿ ಇಲ್ಲ. ಒಂದೊಂದು ಕಟ್ ಮಾಡಿ, ಒಂದೊಂದು ಎಡಿಟ್ ಮಾಡಿ, ಅದಕ್ಕೆ ಒಂದೊಂದು ಕರೆಕ್ಟ್ ಸೆಟಪ್ ತರ ಮಾತೆಲ್ಲ ಕೂರ್ಸುತ್ತಿಗೆ ಎಲ್ಲ ಬಾಯಿ ಬಂದಿರತ್.
ಹ್ಮ್
ನೀವ್ ಅನ್ಸ್ಕಂತ್ರಿ ಇವ ಕ್ಯಾಮ್ರಾ ಓಪನ್ ಮಾಡಿ ಮಾತಾಡ್ತಾ ಅಥವಾ ಇವ್ರು ಕ್ಯಾಮ್ರಾ ವಿಡಿಯೋ ಮಾಡ್ತಾರಂತ.
ಹ್ಮ್
ಒಂದ್ ನಾ ಹೇಳುದು ಅಷ್ಟೇ, ಒಂದು ಸರಿ ಕ್ಯಾಮ್ರಾ ಓಪನ್ ಮಾಡಿ ಇಷ್ಟೇ ಹೇಳಿ, ಹಾಯ್ ಗೈಸ್ ಎಲ್ಲರಿಗೂ ನಮಸ್ಕಾರ ಅಂತ. ಅಷ್ಟೊತ್ತಿಗೆ ನಿಮ್ ಮುಖ ಕಂಡು ನಿಮ್ ನೆಗಿ ಬತ್ತಲ್ಲ.
ಹತ್ತು ಹದಿನೈದು ಟೇಕ್ ಬೇಕು.
ನಾನು ಇಷ್ಟು ಲೈಕ್ ಆಗಿ ಫಿಯರ್ ಇಲ್ದೆ ಮಾತಾಡ್ಕಂಡ್ರೆ ಎಷ್ಟು ಸ್ಟ್ರಗಲ್ ಮಾಡ್ಕೊಂಡಿದ್ದೆ ಅಂತ ನಂಗೆ ಗೊತ್ತು. ದಿನ ಕ್ಯಾ ಕ್ಯಾಮ್ರಾ ಇಟ್ಕೊಂಡ್ರೆ ಮಿರರ್ ಎದುರು ಮಾತಾಡ್ತಿದ್ದೆ ಸ್ಟಾರ್ಟಿಂಗ್. ಫಸ್ಟ್ ಫಸ್ಟ್ ವಿಡಿಯೋ ಕಂಡ್ರೆ ನೀವು ನೆಗೆರ್ತೀರಿ. ನಂದು ಫಸ್ಟ್ ವಿಡಿಯೋ ಹೋಗಿ ನಂದು ಐಡಿ ಇನ್ಸ್ಪೆಕ್ಟ್ ಮಾಡಿ ಫಸ್ಟ್ ಒಂದು ಭೂತದ ಕತಿ ಹೇಳೋದು ವಿಡಿಯೋ ಕಾಣಿ. ನೀವು ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇತ್ತು ಕಾಣಿ.
ಹ್ಮ್ ಮೆಣಸಿನ್ಕಾಯಿ ತಿಂದ ಇವ್ರದ್ದ.
ಒಂದೊಂದು ಕಂಟೆಂಟ್ ಕಂಡ್ರೆ ನೀವು ಅನ್ಸ್ಕೊಂಡಿದ್ದಿಲ್ಲ, ಅಂತಂತ ಕಂಟೆಂಟ್ ಎಲ್ಲ ಕೊಟ್ಟಿತ್ತು ನಾವು.
ಹ್ಮ್
ಸೊ ಗೈಸ್, ರಿಯಾಲಿಟಿ ಏನಂದ್ರೆ ನಮ್ದು ಏನಾದ್ರು ಒಂದು ಕಂಟೆಂಟ್ ಕೊಡ್ತಾ ಇರುತ್ತೆ. ನಮ್ ತರ್ಟಿ ಡೇಸ್ ಚಾಲೆಂಜ್ ಯಾವತ್ತು ಬ್ರೋಕಪ್ ನಾವು ಬಿಡುದಿಲ್ಲ.
ಬಟ್ ಬೆಂಗಳೂರು ಶಿಫ್ಟ್ ಆದ್ಮೇಲೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಬರ್ತದೆ.
ನಿಮ್ಗೆ ಒಳ್ಳೆ ಕಂಟೆಂಟ್ ಬೇಕಂದ್ರೆ ನಾವು ಬೆಂಗಳೂರಿಗೆ ಶಿಫ್ಟ್ ಆಯ್ತು, ನೀವು ಪ್ರೇಯರ್ ಮಾಡಿ ನಾವು ಅಪ್ಪ ಬೆಂಗಳೂರಿಗೆ ಹೋಗ್ಲಿ ಅಂತ. ಆದಷ್ಟು ಬೇಗ ಹತ್ತು ಆಚೆ ಶಿಫ್ಟ್ ಹತ್ತು.
ಹ್ಮ್
ಸೊ ಅಲ್ಲಿವರೆಗೆ ನಾರ್ಮಲ್ ಕಂಟೆಂಟ್ ಬರ್ತಿರತ್ತೆ, ಆದ್ರೂ ಅದು ಲೈಕ್ ಇರುತ್ತೆ ನಿಮ್ಗೆ. ಈಗ ನಂದು ಇಕ್ವಿಪ್ಮೆಂಟ್ ನಾನು ಎಂತೆಲ್ಲ ತಗೊಂಡಿದ್ದೆ ಯೂಟ್ಯೂಬಿಗೋಸ್ಕರ, ಆಮೇಲೆ ಎಷ್ಟು ಕಾಸ್ಟ್ ಆಯ್ತು ಅದೆಲ್ಲ ಒಂದು ರಿವೀಲ್ ಮಾಡೋಕಿತ್ತೆ, ಅದಕ್ಕೂ ಒಂದು ವಿಡಿಯೋ ಮಾಡ್ತೆ. ಓಕೆ ಗೈಸ್, ಸಿಗುವ ಮತ್ತೊಂದು ಹೊಸ ವಿಡಿಯೋದಲ್ಲಿ.
ಸೊ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆತ್ತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಎಲ್ಲ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಕಂಬಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಿ, ಅವ್ರ ಕೈಗೂ ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ನೆಕ್ಸ್ಟ್ ವಿಡಿಯೋದಂಗೆ ಸಿಕ್ಕುವ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಬಿಡತ್ ನಾವು. ಅಲ್ಲಿವರೆಗೆ ಬಾಯ್ ಬಾಯ್.